ನಮಸ್ಕಾರ ಮುದ್ದು ವಿದ್ಯಾರ್ಥಿಗಳೇ ಹಾಗೂ ಆತ್ಮೀಯ ಸ್ನೇಹಿತರೇ, ತಮ್ಮೆಲ್ಲರ ಅಂತರಾತ್ಮಕ್ಕೆ ನನ್ನ ಪ್ರಣಾಮಗಳು. ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ಕನ್ನಡ ವಿಷಯ 6ನೇ ತರಗತಿಯ ಭಾಗ 2ರ ಕನ್ನಡ ವಿಷಯದ ಕರ್ನಾಟಕ ಏಕೀಕರಣ ಪಾಠದ ನೋಟ್ಸ್ನ ನಾನು ಮಾಡ್ತಾ ಇದ್ದೀನಿ. ಯಾರು ಹೊಸಬರು ನೋಡ್ತಿದ್ದೀರೋ ನಮ್ಮ ಚಾನಲ್, ದಯವಿಟ್ಟು ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಲ್ ಅನ್ನೋ ನೋಟಿಫಿಕೇಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಈ ವಿಡಿಯೋ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ಈ ಪಾಠದ ಪ್ರಶ್ನೋತ್ತರಗಳನ್ನ ನೋಡೋಣ. ಕರ್ನಾಟಕ ಏಕೀಕರಣ ನೋಡ್ರಿ, ಫಸ್ಟ್ಗೆ ಇರುವಂಥದ್ದು ನಿಮಗೆ ಹೊಂದಿಸಿ ಬರೆಯಿರಿ ಅಂತ ಇದೆ. ಓಕೆ, 1890 ಕರ್ನಾಟಕ ವಿದ್ಯಾವರ್ಧಕ ಸಂಘ ಸ್ಥಾಪನೆ ಆಗಿರುವಂಥದ್ದು. ಇನ್ನು 1916ರಲ್ಲಿ ಕರ್ನಾಟಕ ಸಭೆ ಸಂಸ್ಥೆ ಪ್ರಾರಂಭ ಆಗಿರುವಂಥದ್ದು. ಹಾಗೆ 1915ರಲ್ಲಿ ಕರ್ನಾಟಕ ಸಾಹಿತ್ಯ ಪರಿಷತ್ತು ಸ್ಥಾಪನೆ ಆಗಿರುವಂಥದ್ದು. ಹಾಗೆ 1956 ಮೈಸೂರು ರಾಜ್ಯ ಉದಯ ಆಗಿರುವಂಥದ್ದು. 1973 ಕರ್ನಾಟಕ ರಾಜ್ಯ ಎಂಬ ಹೆಸರು ಬಂದಿರುವಂಥದ್ದು ನಮ್ಮ ಕರ್ನಾಟಕಕ್ಕೆ. ಓಕೆ, ಹೌದ್ರಿ. ಇನ್ನು ನೆಕ್ಸ್ಟ್ ನೋಡ್ರಿ, ಮುಂದೆ ಏನೈತಿ, ಈ ಕೆಳಗಿನ ಪದಗಳನ್ನು ಸ್ವಂತ ವಾಕ್ಯದಲ್ಲಿ ಬಳಸಿ ಬರೆಯಿರಿ ಅಂತ ಐತ್ರಿ. ಓಕೆ, ನೋಡ್ರಿ ಏನೈತ್ರಿ, ಫಸ್ಟ್ನೇದ ಹೋರಾಟ ಅಂತ ಐತಿ. ಹೌದು, ಹೋರಾಟ. ಸುಭಾಷ್ ಚಂದ್ರ ಬೋಸ್ರು ಒಬ್ಬ ಮಹಾನ್ ಸ್ವಾತಂತ್ರ್ಯ ಹೋರಾಟಗಾರರು ಆಗಿದ್ದರು ಅಂತ ನಾ ಬರ್ದೇನೆ, ನೀವು ಬೇರೆ ಬೇರೆ ಬರಿಬಹುದ್ರಿ. ಓಕೆ, ಅಥವಾ ಸ್ವಾತಂತ್ರ್ಯ ಹೋರಾಟಕ್ಕಾಗಿ ಬಹಳಷ್ಟು ವ್ಯಕ್ತಿಗಳು ತಮ್ಮ ಜೀವನವನ್ನು ತ್ಯಾಗ ಮಾಡಿದ್ದಾರೆ ಬರಿಬೋದು. ಓಕೆ, ಸೊ ಎರಡನೇದು ಸವಾಲು ಐತ್ರಿ, ಸ್ವತಂತ್ರ ಬಂದ ನಂತರ ನಮ್ಮ ದೇಶ ಹಲವಾರು ಸವಾಲುಗಳನ್ನು ಎದುರಿಸಲಾಯಿತು. ಯಾಕಂದ್ರೆ ಆವಾಗ ಟೆಕ್ನಾಲಜಿ ಅಷ್ಟು ಇಂಪ್ರೂವ್ಮೆಂಟ್ ಇರಲಿಲ್ಲ ರೀ, ಆಹಾರದ ಕೊರತೆ ಇತ್ತು, ಸಾಕಷ್ಟು ಸಮಸ್ಯೆಗಳಿದ್ದು ರೀ. ಓಕೆ, ಇನ್ನು ಮೂರನೇದು ನೋಡ್ರಿ, ಕಲ್ಪಿಸು ಅನ್ನುವಂಥದ್ದು. ನಮಗೆ ನಮ್ಮ ಉಪಾಧ್ಯಾಯರು ಹಲವಾರು ಸೌಲಭ್ಯಗಳನ್ನು ಕಲ್ಪಿಸಿಕೊಟ್ಟಿದ್ದಾರೆ, ನಮ್ಮ ಶಿಕ್ಷಕರು ಸ್ಕೂಲ್ನಲ್ಲಿ. ಓಕೆ, ಸೊ ನೀವು ಈ ಥರ ಮತ್ತೆ ಬರೀಬಹುದು. ಆಯ್ತಾ? ಇನ್ನು ನೋಡ್ರಿ, ಅಥವಾ ನಾನು ಇರುವ ವಸತಿ ಶಾಲೆಗಳಲ್ಲಿ ಎಲ್ಲ ಸೌಕರ್ಯಗಳು ಇದೆ, ಎಲ್ಲ ಸೌಕರ್ಯಗಳನ್ನು ಕಲ್ಪಿಸಿಕೊಡಲಾಗಿದೆ, ಈ ಥರ ಬೇಕಾದರೂ ನೀವು ಬರಿಬಹುದ್ರಿ. ಓಕೆ, ಇನ್ನು ಅಗ್ರಗಣ್ಯ, ಕರ್ನಾಟಕ ಏಕೀಕರಣಕ್ಕೆ ಹೋರಾಟ ನಡೆಸಿದ ಅಗ್ರಗಣ್ಯರು 100ಕ್ಕೂ ಹೆಚ್ಚು. ಓಕೆ, ಅಗ್ರಗಣ್ಯ ಅನ್ನುವಂತಹದ್ದು. ಇನ್ನು ಪ್ರತಿಭೆ ಅನ್ನುವಂಥದ್ದು ಐತ್ರಿ ಐದನೇ ಪದ ನೋಡ್ರಿ. ನಾವು ಮಕ್ಕಳು ಪ್ರತಿಭೆಯನ್ನು ಹೊರಹೊಮ್ಮಿಸಲು ಸತತವಾಗಿ ಪ್ರಯತ್ನಿಸಬೇಕು ಅಲ್ವ್ರ, ಹೌದಿಲ್ರಿ ಮತ್ತು? ಓಕೆ, ಪ್ರತಿಭೆ ಎಲ್ಲರಿಗೂ ಇರ್ತದೆ, ಅದನ್ನು ಸರಿಯಾದ ಸಮಯಕ್ಕೆ ನಾವು ಉಪಯೋಗಿಸ್ಕೋಬೇಕಾಕೈತ್ರಿ. ಆಯ್ತು ರೀ. ಇನ್ನು ನೆಕ್ಸ್ಟ್ ಏನೈತೆ ನೋಡ್ರಿ, ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ ಅಂತ ಐತ್ರಿ. ಓಕೆ, ಸೊ ನೋಡ್ರಿ, ಒಂದನೇದು ಏನೈತಿ, ರೇಡಿಯೋದಲ್ಲಿ ಯಾವ ನುಡಿ ಹರಿದು ಬಂತು ಅಂತ ಕೇಳ್ಯಾರ್ರಿ. ಓಕೆ, ರೇಡಿಯೋದಲ್ಲಿ ಯಾವ ನುಡಿ ಹರಿದು ಬಂತು ಅಂತಂದ್ರೆ ನೋಡ್ರಿ ಉತ್ತರ, ರೇಡಿಯೋದಲ್ಲಿ ಆಕಾಶವಾಣಿ ಇದೀಗ ಮಕ್ಕಳ ಕಾರ್ಯಕ್ರಮ ಕರ್ನಾಟಕ ಏಕೀಕರಣದಲ್ಲಿ ಭಾಗವಹಿಸಿದ ಬೇರೆಯೊಬ್ಬರು ತಮ್ಮ ಅನುಭವವನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಾರೆ, ಆಲಿಸಿರಿ ಎಂಬ ನುಡಿ ಹರಿದು ಬಂತು. ಓಕೆ, ಈಗಿನ ಕಾಲದಾಗ ಯಾರ ಮನ್ಯಾಗೂ ರೇಡಿಯೋ ಇಲ್ಲ ಅಂತ ಅನ್ಕೋತೀನಿ ರೀ. ಓಕೆ, ರೇಡಿಯೋದಾಗ ಇದು ಹಿಂಗೆ ಬರ್ತೈತ್ರಿ ಆವಾಗ. ಓಕೆ ರೀ, ಈಗ ನೆಕ್ಸ್ಟ್ ಎರಡನೇ ಪ್ರಶ್ನೆ ನೋಡ್ರಿ ಏನೈತ್ರಿ ಸ್ನೇಹಿತರ, ಬ್ರಿಟಿಷರ ಆಡಳಿತದಲ್ಲಿ ಕನ್ನಡಿಗರು ಒಟ್ಟಾಗಿರಲು ಅವಕಾಶವೇ ಇರಲಿಲ್ಲ ಯಾಕೆ ಅಂತ ಕೇಳ್ಯಾರ್ರಿ. ಹೌದ್ರಾ? ಉತ್ತರ ಏನೈತಿ ನೋಡೋಣ್ರಿ ಬರ್ರಿ. ದಯವಿಟ್ಟು ನಮ್ಮ ಚಾನಲ್ನ ಯಾರು ಹೊಸಬ್ರು ನೋಡ್ತಿದ್ದೀರೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ವಿಡಿಯೋ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿರಿ. ಆಯ್ತು ರೀ. ಸೊ ನೆಕ್ಸ್ಟ್ ನೋಡ್ರಿ ಉತ್ತರ ಇದಕ್ಕೆ ಏನೈತಿ ಎರಡನೇ ಪ್ರಶ್ನೆಗೆ, ಬ್ರಿಟಿಷರ ಆಡಳಿತದಲ್ಲಿ ಕನ್ನಡಿಗರು ಒಟ್ಟಾಗಿರಲು ಅವಕಾಶನೇ ಇರಲಿಲ್ಲ, ಏಕೆಂದರೆ ಕನ್ನಡ ಪರ ದೇಶಗಳಲ್ಲಿ ಮುಂಬೈ, ಮದ್ರಾಸ್, ಸಾರಿ ಪ್ರದೇಶ ಆಗಬೇಕದು, ಪ್ರದೇಶಗಳಲ್ಲಿ ಮುಂಬೈ, ಮದ್ರಾಸ್, ಕೊಡಗು ಮತ್ತು ಇತರ ಸಂಸ್ಥಾನಗಳಲ್ಲಿ ಹಂಚಿ ಹೋಗಿತ್ತು, ಬೇರೆ ಬೇರೆ ಪ್ರದೇಶಗಳಲ್ಲಿ ಹಂಚಿ ಹೋಗಿತ್ತು. ಅದು ಪ್ರದೇಶಗಳಲ್ಲಿ ಆಗಬೇಕು, ನಾ ದೇಶಗಳಲ್ಲಿ ಅಷ್ಟೇ ಬರ್ದೇನೆ, ನೀವು ಪ್ರ ಅನ್ನೋ ಅಕ್ಷರ ಒಂದು ಸೇರಿಸ್ಕೋರಿ ಸ್ನೇಹಿತರ. ನಮ್ಮ ಕನ್ನಡಿಗರು ಪರಕೀಯರಂತೆ ಜೀವನ ನಡೆಸಲು ಅಸಹನೀಯ ಪರಿಸ್ಥಿತಿ ಎದುರಾಗಿತ್ತು. ಸೊ ಓಕೆ, ಇನ್ನು ಮೂರನೇ ಪ್ರಶ್ನೆ ನೋಡ್ರಿ, ಕನ್ನಡದ ಪರವಾಗಿ ಹೋರಾಟ ಮಾಡಿದವರಲ್ಲಿ ಕೆಲವರ ಹೆಸರನ್ನು ತಿಳಿಸಿರಿ ಅಂತ ಹೇಳ್ಯಾರ. ಬಟ್ ಒಂದು ಅಂಕದ ಪ್ರಶ್ನೆ ಇದು, ಎರಡು ಅಂಕದ ಪ್ರಶ್ನೆ ಆಗಿನೂ ಬರ್ಬೋದು ರೀ, ಯಾಕಂದ್ರೆ ಉತ್ತರ ದೊಡ್ಡ ದೊಡ್ಡನ ಅದಾವ್ರಿ ಇವು. ಆಯ್ತ್ರಿ, ಅದಕ್ಕೆ ಒಂದು ಅಂಕದಂದ್ರೆ ಒಂದೇ ವಾಕ್ಯದಲ್ಲಿ ಬರೀಲಾಕ ಬರಂಗಿಲ್ಲ ರೀ ಇವು, ಹಾಗೆ ಅದಾವೆ ಪ್ರಶ್ನೆ ಕೂಡ. ಓಕೆ, ಉತ್ತರ ನೋಡ್ರಿ ಮೂರನೇದು, ಕನ್ನಡ ಪರವಾಗಿ ಹೋರಾಟ ಮಾಡಿದವರಲ್ಲಿ ಕೆಲವರ ಹೆಸರನ್ನು ಹೇಳ್ರಿ ಅಂದಾರು. ನೋಡ್ರಿ, ಕನ್ನಡ ಪರವಾಗಿ ಹೋರಾಟ ಮಾಡಿದ ಮಹನೀಯರೆಂದರೆ ರಾಹ ದೇಶಪಾಂಡೆ, ಆಮೇಲೆ ರೋದ್ ಶ್ರೀನಿವಾಸರಾವ್, ಆಲೂರು ವೆಂಕಟರಾಯರು, ಡೆಪ್ಯೂಟಿ ಚನ್ನಬಸಪ್ಪ ಮುಂತಾದವರು. ಓಕೆ, ಇನ್ನು ನಾಲ್ಕನೇದು ನೋಡ್ರಿ, ವಂಗಭಂಗ ಚಳುವಳಿಯನ್ನು ಯಾರು ನಡೆಸಿದ್ರು ಅಂತ ಕೇಳ್ಯಾರ್ರಿ. ವಂಗಭಂಗ ಚಳುವಳಿಯನ್ನು ನಡೆಸಿದವರು ಯಾರು ಅಂತ ಕೇಳ್ಯಾರ. ಉತ್ತರ, ವಂಗಭಂಗ ಚಳುವಳಿಯನ್ನು ನಡೆಸಿದವರು ಬಂಗಾಳಿಗರು. ಓಕೆ, ಆ ಚಳುವಳಿ ಯಾರು ನಡೆಸ್ತಾರೆ? ಬಂಗಾಳಿಗರು ನಡೆಸ್ತಾರ ಉತ್ತರ. ಓಕೆ, ವಿಡಿಯೋ ಕ್ಲಿಯರ್ ಆಗೈತ್ರಿ, ನಾ ಮತ್ತೆ ಹೇಳಕತ್ತೇನು ಓದ್ಕೊಂತ ಕ್ಲಿಯರ್ ಆಗಿ ನೋಟ್ಸ್ ಮಾಡ್ಕೊಳ್ರಿ ಸ್ನೇಹಿತರ. ಆಯ್ತು ರೀ. ನೆಕ್ಸ್ಟ್ ಐದನೇದು ನೋಡ್ರಿ, ವಿದ್ಯಾವರ್ಧಕ ಸಂಘದ ಕೆಲಸ ಏನಾಗಿತ್ತು ಅಂತ ಕೇಳ್ಯಾರ್ರಿ. ವಿದ್ಯಾವರ್ಧಕ ಸಂಘದ ಕೆಲಸ ಏನಾಗಿತ್ತು ಅಂತ ಐದನೇ ಪ್ರಶ್ನೆ ಐತ್ರಿ. ಉತ್ತರ ನೋಡ್ರಿ, ಕನ್ನಡದಲ್ಲಿ ಶಿಕ್ಷಣ ನೀಡುವುದು, ಕನ್ನಡದಲ್ಲಿ ಸ್ವತಂತ್ರ ಕೃತಿಗಳ ರಚನೆ ಮತ್ತು ವ್ಯಾಘೋಷಣ ಎಂಬ ಮಾಸಪತ್ರಿಕೆಯನ್ನು ಆರಂಭಿಸುವುದೇ ಅಲ್ಲದೆ ಕನ್ನಡಿಗರೆಲ್ಲ ಒಂದಾಗಲು ಪ್ರೇರಣೆ ನೀಡುವುದು ವಿದ್ಯಾವರ್ಧಕ ಸಂಘದ ಕೆಲಸ ಆಗಿತ್ತು ಅಂತ ಉತ್ತರ ಬರಿಬೇಕ್ರಿ. ಆಯ್ತ್ರಾ? ಇನ್ನು ನೆಕ್ಸ್ಟ್ ನೋಡ್ರಿ, ನಮ್ಮ ರಾಜ್ಯಕ್ಕೆ ಕರ್ನಾಟಕ ಎಂಬ ಹೆಸರು ಯಾವಾಗ ಬಂತು ಅಂತ ಕೇಳ್ಯಾರಿ. ನಮ್ಮ ರಾಜ್ಯಕ್ಕೆ ಕರ್ನಾಟಕ ಅನ್ನೋ ಹೆಸರು ಯಾವಾಗ ಬಂತು? ಮೊದ್ಲದನ್ನ ಅಖಂಡ ಮೈಸೂರು ಇತ್ತು ರೀ, ಮೈಸೂರು ಸಂಸ್ಥಾನ ಅಂತಲೇ ಕರಿತಿದ್ರು. ಆಯ್ತಾ? ಸೊ ಇವಾಗ ನೋಡ್ರಿ ಉತ್ತರ ಏನ್ರಿ ಆರನೇದ್ದು, ನಮ್ಮ ರಾಜ್ಯಕ್ಕೆ 1973ರಲ್ಲಿ ಕರ್ನಾಟಕ ಅನ್ನುವಂತಹ ಹೆಸರನ್ನು ನಾವು ಮರುನಾಮಕರಣ ಮಾಡಿದ್ವಿ. ಅದಕ್ಕಿಂತ ಮುಂಚೆ ಮೈಸೂರು ಸಂಸ್ಥಾನ ಅಂತಲೇ ಕರಿತಿದ್ವಿ, ಮೈಸೂರು ರಾಜ್ಯ ಅಂತ. ಆಯ್ತಾ? ಇನ್ನು ನೆಕ್ಸ್ಟ್ ನೋಡ್ರಿ, ಈ ಕೆಳಗಿನ ಪ್ರಶ್ನೆಗಳಿಗೆ 2ರಿಂದ 3 ವಾಕ್ಯದಲ್ಲಿ ಉತ್ತರ ಬರೀರಿ ಅಂತ ಹೇಳಿದ್ದಾರೆ. ಏನೈತೆ ನೋಡ್ರಿ ಒಂದನೇ ಪ್ರಶ್ನೆ, ಕನ್ನಡ ನಾಡು ಏಕೀಕರಣಗೊಳ್ಳಲು ಕನ್ನಡಿಗರಿಗೆ ಪ್ರೇರಣೆಯಾದ ಘಟನೆ ಯಾವುದು ಅಂತ ಕೇಳಿದಾರ್ರಿ. ಹೌದ್ರಾ? ಸೊ ನೋಡ್ರಿ ಯಾವ್ದ್ರಿ ಹಂಗಂದ್ರೆ ಉತ್ತರ ನೋಡ್ರಿ, ಬ್ರಿಟಿಷರು ಒಡೆದು ಆಳುವ ನೀತಿಯಿಂದಾಗಿ 1905ರ ಆಗಸ್ಟ್ 16ರಂದು ಬ್ರಿಟಿಷ್ ಸರ್ಕಾರ ಬಂಗಾಳ ರಾಜ್ಯ ವಿಭಜನೆಗೆ ಮುಂದಾಗ್ತತಿ. ಇದನ್ನು ಪ್ರತಿಭಟಿಸಿದ ಬಂಗಾಳಿಯರು ವಂಗಭಂಗ ಚಳುವಳಿಯ ಬೃಹತ್ತಾದ ಚಳುವಳಿಯನ್ನು ನಡೆಸ್ತಾರೆ. ಇದಕ್ಕೆ ಮಣಿದ ಸರ್ಕಾರ ಪುನಃ ಬಂಗಾಳವನ್ನು ಒಂದುಗೂಡಿಸಿ ಈ ಘಟನೆಗಳಿಗೆ ಪ್ರೇರಣೆ ನೀಡಿತು. ಆಯ್ತಾ? ಇದಿಷ್ಟು ಒಂದನೇ ಆನ್ಸರ್. ಎರಡನೇ ಪ್ರಶ್ನೆ ಏನೈತೆ ನೋಡ್ರಿ, ಕನ್ನಡ ಸಾಹಿತ್ಯ ಪರಿಷತ್ತು ಕರ್ನಾಟಕ ಏಕೀಕರಣದ ಬೇಡಿಕೆ ವೇದಿಕೆ ಕಲಿಸಿದ್ದು ಹೇಗೆ ಅಂತ ಹೇಳಿದ್ದಾರೆ. ಕನ್ನಡ ಸಾಹಿತ್ಯ ಪರಿಷತ್ತು ಕರ್ನಾಟಕ ಏಕೀಕರಣದ ಬೇಡಿಕೆಗೆ ವೇದಿಕೆಯನ್ನು ಕಲ್ಪಿಸಿಕೊಟ್ಟಿದ್ದು ಹೇಗೆ ಅಂತ ಕೇಳ್ಯಾರಿ. ಉತ್ತರ ನೋಡ್ರಿ ಏನೈತಿ, ಕನ್ನಡ ಸಾಹಿತ್ಯ ಪರಿಷತ್ತು ಕರ್ನಾಟಕ ಏಕೀಕರಣದ ಬೇಡಿಕೆಗೆ ವೇದಿಕೆ ಕಲ್ಪಿಸಿದ್ದು ಈ ರೀತಿ ಇತ್ತು. ಕನ್ನಡ ನಾಡು ನುಡಿಯ ಬೆಳವಣಿಗೆ, ಸಂರಕ್ಷಣೆ ಮತ್ತು ಧ್ಯೇಯೋದ್ದೇಶವಾಯಿತು. ಕನ್ನಡ ಗ್ರಂಥಗಳ ಪ್ರಕಟಣೆ, ಸಂಶೋಧನೆ, ನಿಘಂಟು ರಚನೆ ಮುಂತಾದ ಸವಾಲುಗಳನ್ನು ಗಟ್ಟಿತನದಿಂದ ಎದುರಿಸಿ ಕನ್ನಡಕ್ಕೊಂದು ನೆಲೆ ಕಲ್ಪಿಸುವಲ್ಲಿ ಸಾಹಿತ್ಯ ಪರಿಷತ್ತಿನ ಸಾಧನೆ ಅಗಾಧವಾದದ್ದು. ಕನ್ನಡಿಗರನ್ನು ಒಂದುಗೂಡಿಸಿ ಕರ್ನಾಟಕದ ಏಕೀಕರಣಕ್ಕೆ ದನಿ ಎತ್ತುವ ಮೂಲಕ ಏಕೀಕರಣದ ಬೇಡಿಕೆಗೆ ವೇದಿಕೆಯನ್ನು ಕಲ್ಪಿಸಿತು. ಇದಿಷ್ಟು ಈ ಥರದ ಆನ್ಸರ್ ಆಗಿತ್ತು ರೀ. ಓಕೆ ರೀ, ಮುಂದೆ ನೋಡ್ರಿ, ಕರ್ನಾಟಕ ಸಭೆಯ ಮೊದಲ ಕಾರ್ಯಕ್ರಮದಲ್ಲಿ ಏನೆಲ್ಲ ಘಟನೆಗಳು ನಡೆದವು ಅಂತ ಕೇಳ್ಯಾರಿ ಪ್ರಶ್ನೆ. ಏನೈತ್ರಿ ಪ್ರಶ್ನೆ? ಮೂರನೇ ಪ್ರಶ್ನೆ 2-3 ವಾಕ್ಯದಲ್ಲಿ ಕರ್ನಾಟಕ ಸಭೆಯ ಮೊದಲ ಕಾರ್ಯಕ್ರಮದಲ್ಲಿ ಏನೆಲ್ಲ ಘಟನೆಗಳು ನಡೆದವು ಅಂತ ಕೇಳ್ಯಾರಿ. ಹೌದ್ರಿ? ಉತ್ತರ ನೋಡ್ರಿ, ಸರ್ ಸಿದ್ದಪ್ಪ ಕಂಬಳಿಯವರ ಅಧ್ಯಕ್ಷತೆಯಲ್ಲಿ 25-12-1924ರಂದು ಕರ್ನಾಟಕ ಸಭೆಯ ಮೊದಲ ಕಾರ್ಯಕ್ರಮ ನಡೀತತಿ. ಹುಯಿಲ್ಗೋಳು ನಾರಾಯಣರಾಯರು ರಚಿಸಿದಂತಹ ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು ಎಂಬ ಗೀತೆಯನ್ನು ಮೊದಲ ಬಾರಿಗೆ ಹಾಡಲಾಯಿತು. ಈ ಸಭೆಯ ಪರಿಣಾಮವಾಗಿ ಮದ್ರಾಸ್ ಮತ್ತು ಮುಂಬೈ ವಿಧಾನಸಭೆಗಳಲ್ಲೂ ಕರ್ನಾಟಕ ಏಕೀಕರಣದ ವಿಷಯ ಪ್ರಸ್ತಾಪಗೊಂಡಿತು. ಹೌದ್ರಾ? ಇದಿಷ್ಟು ಈ ಥರ ಆನ್ಸರ್ ಆಗಿತ್ತು. ಇಲ್ಲಿಗೆ 2-3 ವಾಕ್ಯದ ಪ್ರಶ್ನೋತ್ತರಗಳು ಮುಗಿದು ರೀ. ಇನ್ನು ಕೆಳಗಿನ ಪ್ರಶ್ನೆಗೆ 5 ಅಥವಾ 6 ವಾಕ್ಯದಲ್ಲಿ ಉತ್ತರ ಬರೀರಿ ಅಂತ ಹೇಳ್ಯಾರ. ಒಂದೇ ಒಂದು ಪ್ರಶ್ನೆ ಕೊಟ್ಟಾರ್ರಿ, ಬಂಗಾಳದಲ್ಲಿ ನಡೆದ ವಂಗಭಂಗ ಚಳವಳಿಯ ಬಗ್ಗೆ ಬರೀರಿ ಅಂತ ಹೇಳ್ಯಾರ್ರಿ. ಆಯ್ತ್ರ? ಇಲ್ಲೇ ನಾನು ಬರ್ದೇನಿ ಉತ್ತರ ನೋಡ್ರಿ. ನೋಡ್ರಿ ಉತ್ತರ ಏನೈತಿ? ಬ್ರಿಟಿಷರದ್ದು ಒಡೆದು ಆಳುವ ನೀತಿ. ಹೌದ್ರಾ? ಅದರಂತೆ ಬ್ರಿಟಿಷರದ್ದು ಒಡೆದು ಆಳುವ ನೀತಿ, ಅದರಂತೆ 1905ರ ಆಗಸ್ಟ್ 16ರಂದು ಬ್ರಿಟಿಷರು ಸರ್ಕಾರ ವಿಭಜನೆಗೆ ಮುಂದಾಗುತ್ತೆ. ಇದನ್ನು ಪ್ರತಿಭಟಿಸಿದ ಬಂಗಾಳಿಗರು ವಂಗಭಂಗ ಎನ್ನುವ ಬೃಹತ್ತಾದ ಚಳುವಳಿಯನ್ನು ಒಂದು ಮಾಡಿತು. ಸೊ ಅದು ಚಳುವಳಿಯ ಮೂಲಕ ಅವರು ಹೋರಾಟವನ್ನು ಮತ್ತೆ ಮಾಡ್ತಾರೋ. ಇದರಿಂದ ಬ್ರಿಟಿಷ್ ಸರ್ಕಾರ ಮತ್ತೆ ಬಂಗಾಳವನ್ನು ಒಂದುಗೂಡಿಸಿತು. ಇದಿಷ್ಟು ಇದ್ರ ಉತ್ತರ ಆಗಿತ್ತು ಸ್ನೇಹಿತರ. ಈಗ ಮುಂದೆ ನೋಡ್ರಿ, ಈ ಕೆಳಗಿನ ಪರಿಚ್ಛೇದವನ್ನು ಓದಿ ಪ್ರಶ್ನೆಗಳಿಗೆ ಉತ್ತರಿಸಿರಿ ಅಂತ ಕೇಳ್ಯಾರಿ. ಇಲ್ಲೇ ಒಂದು ಪ್ಯಾರಾಗ್ರಾಫ್ ಕೊಟ್ಟಾರಿ ಅವರು, ಪುಸ್ತಕದಾಗ ಇತ್ತು, ನಾ ಇಲ್ಲಿ ಅದನ್ನು ಪೂರ್ತಿ ಟೈಪ್ ಮಾಡೇನ್ರಿ. ಆಯ್ತು ರೀ. ಸೊ ನೀವು ಇದು ನೋಡ್ರಿ ಏನು ಕೊಟ್ಟಾರು ಈ ಪ್ಯಾರಾಗ್ರಾಫಲ್ಲಿ. ಭಾರತದ ಜನಮಾನಸದಲ್ಲಿ ಇಂದಿಗೂ ಮುಕ್ಕಾಗದೇ ಇರುವುದರಲ್ಲಿ ಲಾಲ್ ಬಹದ್ದೂರ್ ಮುಕ್ಕಾಗದೇ ಇರುವವರಲ್ಲಿ ಲಾಲ್ ಬಹದ್ದೂರ್ ಶಾಸ್ತ್ರಿಗಳ ವ್ಯಕ್ತಿತ್ವವೂ ಒಂದು. ಕಡುಬಡತನದ ಮನೆಯಲ್ಲಿ ಜನಿಸಿದ ಅವರು ರಾಷ್ಟ್ರದ ಉನ್ನತ ಹುದ್ದೆಯಾದ ಪ್ರಧಾನಿ ಪದವಿಗೆ ಏರಿದರು. ಅಧಿಕಾರ ಅವಧಿಯಲ್ಲಿ ಸ್ವಂತಕ್ಕೊಂದು ಮನೆ ಮಾಡಿಕೊಳ್ಳಲಿಲ್ಲ. ರಾಷ್ಟ್ರದ ಜೊತೆಗೆ ಜನತೆಗೆ ಅವರ ಮೇಲೆ ಅಪಾರ ವಿಶ್ವಾಸವಿತ್ತು. ಲಾಲ್ ಬಹದ್ದೂರ್ ಶಾಸ್ತ್ರಿಗಳು 1904 ಅಕ್ಟೋಬರ್ 2ರಂದು ವಾರಣಾಸಿ ಹತ್ತಿರದ ಮೊಗಲ್ರಾಯಿಯಲ್ಲಿ ಶಾರದಾ ಪ್ರಸಾದ್ ರಾಮದುಲಾರಿ ದೇವಿಯವರ ಮಗನಾಗಿ ಜನಿಸಿದರು. 1.5 ವರ್ಷದ ಮಗುವಾಗಿದ್ದಾಗಲೇ ತಂದೆ ತೀರಿಕೊಂಡರು. ತಾಯಿಯ ಆರೈಕೆಯಲ್ಲಿ ಅಜ್ಜನ ಮನೆಯಲ್ಲಿ ಬೆಳೆದು ವಿದ್ಯಾರ್ಥಿಯಾಗಿದ್ದಾಗ ಸ್ನೇಹಿತರೊಂದಿಗೆ ಜಾತ್ರೆಗೆ ಹೋಗಿದ್ದರು. ಹಿಂತಿರುಗಿ ಬರುವಾಗ ದೋಣಿ ದಾಟುವವನಿಗೆ ಕೊಡಲು ಹಣವಿರಲಿಲ್ಲ. ಗೆಳೆಯರಲ್ಲಿ ಕೈ ಚಾಚಲು ಮನಸ್ಸಿರಲಿಲ್ಲ. ಗಂಗಾ ನದಿಯನ್ನು ದಾಟಲೇಬೇಕು. ಆಗ ಏನು ಮಾಡಿದರು ಗೊತ್ತೇ? ಗೆಳೆಯರ ಬಳಿ ತಡವಾಗಿ ಬರುವೆನೆಂದು ಹೇಳಿ ಸಂಜೆಯಾಗುತ್ತಿದ್ದಂತೆಯೇ ತುಂಬಿ ಹರಿಯುತ್ತಿರುವ ಗಂಗಾ ನದಿಯಲ್ಲಿ ಧುಮುಕಿ ಈಜಿ ಮನೆ ಸೇರಿದರು. ನದಿಯ ಜೀವನದ ಕೊನೆಯ ಉಸಿರಿನವರೆಗೂ ಯಾರ ಬಳಿಯೂ ಕೈ ಚಾಚಲಿಲ್ಲ ನಮ್ಮ ಲಾಲ್ ಬಹದ್ದೂರ್ ಶಾಸ್ತ್ರಿಗಳು. ನೋಡಿ, ಇದು ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಬಗ್ಗೆ ಒಂದು ಪುಟ್ಟದಾದಂತಹ ಪ್ಯಾರಾಗ್ರಾಫನ್ನು ಕೊಟ್ಟಿದ್ದಾರೆ. ಇದರ ಮೇಲೆ ಪ್ರಶ್ನೆಗಳನ್ನ ಕೇಳಿದ್ದಾರೆ, ಉತ್ತರ ಬರೀಬೇಕು. ಪ್ರಶ್ನೆ ನೋಡ್ರಿ ಏನೈತಿ, ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಯಾವ ಉನ್ನತ ಪದವಿಗೆ ಏರಿದರು ಅಂತ ಕೇಳ್ಯಾರಿ ಅಲ್ವಾ? ಉತ್ತರ ಏನೈತಿ ನೋಡ್ರಿ, ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ರಾಷ್ಟ್ರದ ಉನ್ನತ ಪದವಿಯಾದ ಪ್ರಧಾನಿ ಮಂತ್ರಿಯ ಪದವಿಗೆ ಏರಿದರು ಅಂತ. ಎರಡನೇ ಪ್ರಶ್ನೆ ನೋಡ್ರಿ, ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಎಲ್ಲಿ ಯಾವಾಗ ಜನಿಸಿದ್ರು ಅಂತ ಕೇಳ್ಯಾರಿ. ಹೌದ್ರ? ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ನೋಡ್ರಿ 1904 ಅಕ್ಟೋಬರ್ 2ರಂದು ವಾರಣಾಸಿ ಹತ್ತಿರದ ಮೊಘಲ್ ಸರಾಯಿಯಲ್ಲಿ ಶಾರದಾ ಪ್ರಸಾದ್ ರಾಮ ದುಲಾರಿ ದೇವಿಯವರ ಮಗನಾಗಿ ಜನಿಸಿದರು ಅಂತ. ಓಕೆ, ಇನ್ನು ಹಾಂ, ಅವರು ಎಲ್ಲಿ ಯಾವಾಗ ಅಂದರೆ ಇಸ್ವಿ ಅಷ್ಟೇ ಬರೋದ್ರು ನಡೀತೈತ್ರಿ. 1904 ಅಕ್ಟೋಬರ್ 2ರಂದು ವಾರಣಾಸಿ ಹತ್ತಿರ ಮೊಘಲ್ ಸರಾಯಿಯಲ್ಲಿ ಜನಿಸಿದರು. ಇಷ್ಟ ಬರೆದ್ರು ಬರ್ತೈತ್ರಿ, ಅವ್ರ ತಂದೆ ತಾಯಿ ಹೆಸರೇನು ಅವಶ್ಯಕತೆ ಇಲ್ಲ. ಆಯ್ತ್ರ? ಮೂರನೇದು ನೋಡ್ರಿ, ಅವ್ರ ಪ್ರಶ್ನೆಗೆ ಎಷ್ಟು ಕೇಳಾರ ಅಷ್ಟು ಉತ್ತರ ಬರೆದ್ರೆ ಸಾಕ್ರಿ. ಮತ್ತು ತಂದೆ ತಾಯಿ ಹೆಸರು ಕೇಳಿದ್ರೆ ತಂದೆ ತಾಯಿ ಹೆಸರು ಬರೆಯೋದ್ರಿ. ಹೌದ್ರಾ? ತಂದೆ ತೀರಿಕೊಂಡ ಬಳಿಕ ಶಾಸ್ತ್ರಿಯವರು ಹೇಗೆ ಬೆಳೆದರು ಅಂತ ಕೇಳ್ಯಾರಿ. ಮೂರನೇ ಪ್ರಶ್ನೆ ನೋಡ್ರಿ, ತಂದೆ ತೀರಿಕೊಂಡ ಬಳಿಕ ಶಾಸ್ತ್ರಿಯವರು ತಾಯಿಯ ಆರೈಕೆಯಲ್ಲಿ ಅಜ್ಜನ ಮನೆಯಲ್ಲಿ ಬೆಳೆದರು. ನಾಲ್ಕನೇ ಪ್ರಶ್ನೆ ನೋಡ್ರಿ, ಅಕ್ಟೋಬರ್ 2 ಇಬ್ಬರು ಮಹಾನ್ ವ್ಯಕ್ತಿಗಳ ಜನ್ಮದಿನ, ಅವರ ಹೆಸರೇನು ಅಂತ ಕೇಳ್ಯಾರು. ಅಕ್ಟೋಬರ್ 2 ಒಂದು ಗಾಂಧಿ ಜಯಂತಿ, ಹೌದ್ರೆ? ಮತ್ತು ಇನ್ನೊಬ್ರು ಯಾರ್ರೀ? ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಕೂಡ ಹುಟ್ಟಿದ್ದು ಅಕ್ಟೋಬರ್ 2ನೇ ತಾರೀಕು ರೀ. ಮಹಾತ್ಮ ಗಾಂಧಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿ ಈ ಇಬ್ಬರು ಮಹಾನ್ ವ್ಯಕ್ತಿಗಳ ಜನ್ಮ ದಿನಾಂಕ ಅಕ್ಟೋಬರ್ 2ರಂದು. ಇದಿಷ್ಟು ಇದರ ಉತ್ತರ ರೀ. ಮುಂದಿನ ಪ್ರಶ್ನೆ ನೋಡ್ರಿ, ದೋಣಿ ದಾಟುವವನಿಗೆ ಕೊಡಲು ಹಣವಿಲ್ಲದಾಗ ಶಾಸ್ತ್ರಿ ಏನು ಮಾಡಿದರು ಅಂತ ಕೇಳ್ಯಾರಿ. ಹೌದ್ರಾ ಪ್ರಶ್ನೆ? ಓಕೆ ನೋಡ್ರಿ, ದೋಣಿ ದಾಟಿಸಬೇಕಾದ್ರೆ ದೋಣಿ ನಡ್ಸೋನ್ಗೆ ಕೊಡಲಿಕ್ಕೆ ದುಡ್ಡು ಇಲ್ದಕ್ಕೆ ಅವ್ರು ಏನು ಮಾಡ್ತಾರೆ? ಉತ್ತರ ನೋಡ್ರಿ, ದೋಣಿ ದಾಟಿಸುವವನಿಗೆ ಕೊಡಲು ಹಣ ಇಲ್ಲದಿದ್ದಾಗ ಶಾಸ್ತ್ರಿಯವರು ಗಂಗಾ ನದಿಯಲ್ಲಿ ಧುಮುಕಿ ಈಜಿ ಮನೆ ಸೇರಿದರು. ಇಷ್ಟು ಸಿಂಪಲ್ಲಾಗಿ ಉತ್ತರ ಬರೆದ್ರೆ ಸಾಕ್ರಿ. ಆಯ್ತು ರೀ, ಇಲ್ಲಿಗೆ ಈ ಪಾಠದ ಎಲ್ಲ ಪ್ರಶ್ನೋತ್ತರಗಳು ಮುಗಿದ್ರಿ. ಆದ್ರೆ ಒಂದು ಲಾಸ್ಟಿಗೆ ಏನು ಕೊಟ್ಟರು ಅವ್ರಂದ್ರೆ, ದೂರದರ್ಶನ ವೀಕ್ಷಣೆಯ ಸಾಧಕ ಬಾಧಕಗಳ ಬಗ್ಗೆ ಒಂದು ಪ್ರಬಂಧವನ್ನು ಬರೀರಿ ಅಂತ ಹೇಳ್ಯಾರ್ರಿ. ಹೌದ್ರಿ? ಓಕೆ, ಇಲ್ಲೇ ಪ್ರಬಂಧ ನೋಡ್ರಿ. ಅಂದ್ರೆ ಪ್ರಬಂಧ ನಿಮಗೆ 5 ಮಾರ್ಕ್ಸಿಗೆ ಇರ್ತೈತೆ ರೀ. ಪ್ರಬಂಧ, ಲೆಟರ್ ರೈಟಿಂಗ್ 5 ಮಾರ್ಕ್ಸಿಗೆಲ್ಲ ಇರ್ತೈತೆ ರೀ. ಓಕೆ, ಸೊ ಇಲ್ಲಿ ನಾನು ಸಿಂಪಲ್ಲಾಗಿ ಬರ್ದೇನ್ರಿ. ಓಕೆ, ನೀವು ಇದನ್ನು ನೋಡಿ ಓದ್ಕೊಂಡು ಬರಿಬಹುದು ನೋಡ್ರಿ. ಸೊ ಇಲ್ಲಿಗೆ ಈ ಪಾಠದ ಎಲ್ಲ ಪ್ರಶ್ನೋತ್ತರಗಳು ಮುಗಿದ್ವು. ಇಲ್ಲಿ ಐತ್ರಿ ಪ್ರಬಂಧ ಐತಿ, ನಾ ಬರ್ದೇನಿ ನೋಡ್ರಿ, ಇಲ್ಲಿ ಬರ್ಲಿಕತ್ತದ. ಯಾವುದೇ ಒಂದು ಪ್ರಬಂಧ ಆಗಲಿ ಫಸ್ಟ್ ಇಂಟ್ರೊಡಕ್ಷನ್ ಬರಿಬೇಕು, ನಾವು ಪೀಠಿಕೆ ಬರಿಬೇಕು. ಆ ಪ್ರಬಂಧದ ಬಗ್ಗೆ ಒಂಚೂರು ಇಂಟ್ರೊಡಕ್ಷನ್ ಕೊಟ್ಟು ಬರಿಬೇಕು. ಆಮೇಲೆ ಏನೈತಿ, ಆ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಕೆಲವೊಂದಿಷ್ಟು ನಾವು ಮಾಹಿತಿಗಳನ್ನ ಪಾಯಿಂಟ್ ಮಾಡ್ಕೊತ ಸಾಧಕ ಬಾಧಕಗಳನ್ನ ಸೇರಿಸ್ಕೊಂಡು ಬರಿಬೇಕಾಕೈತಿ. ಪೀಠಿಕೆ ಆದಮೇಲೆ ವಿವರಣೆ ಕೊಡಬೇಕಾಗ್ತೈತಿ. ಓಕೆ ನೋಡಿರಿ, ನಾ ಪೀಠಿಕೆ ಬರ್ದನು, ನೀವು ಆದಷ್ಟು ಸ್ವಂತ ಬರೀಲಿಕ್ಕೆ ಪ್ರಯತ್ನ ಮಾಡಿರಿ. ಓಕೆ, ದೂರದರ್ಶನ ಅಂದರೆ ಏನು? TV ಅಲ್ವಾ? ಅದೊಂದು ದೃಶ್ಯ ಮತ್ತು ಶ್ರಾವ್ಯ ಮಾಧ್ಯಮ ಅಲ್ವಾ? ಶ್ರವ್ಯ ಅಂದರೆ ಕೇಳೋದು, ಸಾಧನ, ಅದೊಂದು ಸಾಧನ, ಅದೊಂದು ಮಷೀನು TV ಅನ್ನುವಂಥದ್ದು. ಅದನ್ನು ನಾವು ಕೇಳ್ಬೋದು, ನೋಡ್ಬೋದು. ಅದರಿಂದ ಎಷ್ಟೆಲ್ಲ ಲಾಭಗಳಿದೆ, ಎಷ್ಟೆಲ್ಲ ಲುಕ್ಸಾನದ, ಎಷ್ಟೆಲ್ಲ ಸಾಧಕ ಬಾಧಕಗಳ ಇದೆ TV ನೋಡೋದ್ರಿಂದ ಅನ್ನೋದು ನಿಮಗೆ ಹೇಳಲಿಕ್ಕಿಲ್ಲ. ಸಾಕಷ್ಟು ನೀವು ನೋಡಿರ್ತೀರ, ಕೇಳಿರ್ತೀರ. ನಿಮಗೆ ಬರೀಲಿಕ್ಕೆ ಬಂದರೆ ಸ್ವಂತ ಬರೀರಿ, ಇಲ್ಲದೇ ಇಲ್ಲಿ ನಾನು ಬರೆದಿದ್ದೀನಿ, ಇದನ್ನು ನೋಡಿಕೊಂಡು ಓದಿಕೊಂಡು ಸ್ವಂತ ಬರೆಯೋ ಪ್ರಾಕ್ಟೀಸ್ ಮಾಡಿರಿ, ಓಕೆನಾ ಅಂತ ಹೇಳ್ತಾ ಸೊ ನಾನು ಇಲ್ಲಿಗೆ ಈ ವಿಡಿಯೋನ ಮುಗಿಸ್ಲಿಕ್ಕತ್ತೇನ್ರಿ. ನೀವು ನೋಡ್ರಿ, ಬರ್ಕೊಳ್ರಿ. ನಾ ಇದನ್ನೊಂದು ಓದಿ ಹೇಳಿಲ್ಲ ಇಲ್ಲಿ. ಓಕೆ, ಪ್ರಬಂಧ ಒಂದೇ ಓದಿ ಹೇಳಿಲ್ಲ, ಮಿಕ್ಕಿದೆಲ್ಲ ಹೇಳೀನಿ. ಆಯ್ತು ರೀ. ಇಲ್ಲಿಗೆ 6ನೇ ತರಗತಿಯ ಕನ್ನಡ ವಿಷಯದ 2ನೇ ಭಾಗದ ಎಲ್ಲ ಧನ್ಯವಾದ ಹೇಳಿದ ಕೊಕ್ಕರೆ, ಸಿದ್ಧಾರೂಢ ಜಾತ್ರೆ, ಯಾಣ ಕುರಿತೊಂದು ಪತ್ರ, ಕರ್ನಾಟಕ ಏಕೀಕರಣ. ಓಕೆ, ಈ 4 ಪಾಠದ ಪ್ರಶ್ನೋತ್ತರಗಳನ್ನ ನಾವು ನಮ್ಮ ಚಾನಲ್ನಲ್ಲಿ ಮಾಡೀವ್ರಿ, ಮಾಡಿ ಹಾಕೀವಿ, ವಿಡಿಯೋಗಳು ಅದಾವು. ಅದು ಯಾಣ ಕುರಿತೊಂದು ಪತ್ರ ಮತ್ತು ಸಿದ್ಧಾರೂಢ ಜಾತ್ರೆ, ಧನ್ಯವಾದ ಹೇಳಿದ ಕೊಕ್ಕರೆ, ಈ 3 ಪಾಠದ ಪ್ರಶ್ನೋತ್ತರಗಳ ಲಿಂಕನ್ನು ನಾನು ಇದೇ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಂತ ಐತಿ, ಅದ್ರಾಗ ಕೊಟ್ಟಿರ್ತೀನಿ. ನೀವು ಬೇಕಂದ್ರೆ ನೋಟ್ಸ್ ಇದನ್ನು ಬರ್ಕೋಬೋದು, ಆ ಪಾಠದ ಪ್ರಶ್ನೋತ್ತರಗಳನ್ನ. ಅದ್ರ ಮೇಲೆ ವಿಡಿಯೋ ಮೇಲೆ ಅಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸಿಗೆ ಹೋಗಿ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಆ ವಿಡಿಯೋ ಓಪನ್ ಆಕೈತಿ, ನೀವು ನೋಡಿ ಪ್ರಶ್ನೋತ್ತರ ಬರ್ಕೋಬೋದು. ಜೊತೆಗೆ ಆ 3 ಪಾಠಗಳನ್ನು ನಾ ಮಾಡೇನ್ರಿ, ಆಯ್ತಾ? ನೀವು ಪಾಠನೂ ಬೇಕಾದ್ರೆ ಕೇಳೋರಿದ್ರೆ ಕೇಳ್ಬೋದು, ಅದರದ್ದು ವಿಡಿಯೋ ಲಿಂಕ್ ಕೊಟ್ಟಿರ್ತೇನೆ ರೀ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ.
ಇಲ್ಲಿಗೆ ಈ ಪಾಠಗಳೆಲ್ಲ ಮುಗಿದು ರೀ. ಇನ್ನು ಬರೋದು ಪದ್ಯ ಭಾಗ ಅಷ್ಟೇ ಬರ್ತದೆ. ಪದ್ಯ ಭಾಗದ ಪ್ರಶ್ನೋತ್ತರಗಳನ್ನ ನಾನು ಮುಂದಿನ ಮುಂದಿನ ವಿಡಿಯೋಗಳಲ್ಲಿ ಮಾಡ್ತೀನಿ. ಅದರ ಜೊತೆಗೆ ಕನ್ನಡ ಇಂಗ್ಲೀಷ ಪ್ರಶ್ನೋತ್ತರ ಇದು ಗ್ರಾಮರ್ ಮಾಡೇನ್ರಿ. ಕನ್ನಡ ಇಂಗ್ಲೀಷ್ ಗ್ರಾಮರ್ಗಳನ್ನ ಮಾಡಿದ್ದೀನಿ. ಸಂಧಿಗಳ ಬಗ್ಗೆ ಬಹಳ ಇಂಪಾರ್ಟೆಂಟ್ ಆದಂತಹದ್ದು, ಬಹಳ ಯೂಸ್ಫುಲ್, ನಿಮಗೆ ಬಹಳ ಈಸಿಯಾಗಿ ಕಂಡುಹಿಡಿಲಿಕ್ಕೆ ಅರ್ಥ ಆಗೋ ಹಾಗೆ ಪದಗಳನ್ನು ನಾನು ಬಹಳ ಚಂದ ಸಂಧಿಗಳನ್ನ ಯಾವ ಸಂಧಿ ಯಾವ ಪದ ಯಾವ ಸಂಧಿ ಆಗುತ್ತೆ ಅಂತ ಕಂಡುಹಿಡಿಯೋದು ಹೇಗೆ ಅಂತ ತುಂಬ ಈಸಿಯಾಗಿ ಸುಲಭವಾಗಿ ಟ್ರಿಕ್ಸ್ಗಳ ಮೂಲಕ ಹೇಳೇನಿ. ಹಾಗಾಗಿ ಅದ್ರದ್ದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇರ್ತೈತಿ, ನೀವು ನೋಡ್ಬೋದು, ಬರೀ ಅದನ್ನು ವಿಡಿಯೋನ ಅಂತ ಹೇಳ್ತಾ. ಮತ್ತು 1ನೇತೆಯಿಂದ 5ನೇತೆ ಮಟ್ಟ ಕನ್ನಡ, ಇಂಗ್ಲೀಷ್, ಗಣಿತ, ಪರಿಸರ 4 ವಿಷಯ ನಾವು ಮಾಡ್ತಾ ಇದ್ದೀವಿ ರೀ. ಅದರ ಜೊತೆ 6ರಿಂದ 10thವರೆಗೂ ಕನ್ನಡ, ಇಂಗ್ಲೀಷ ಮತ್ತು ಸಮಾಜ ಈ ಮೂರು ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ನೋಟ್ಸು, ಪಾಠ, ಪ್ರಶ್ನೋತ್ತರಗಳನ್ನ ಎಲ್ಲ ಮಾಡ್ಲಿಕತ್ತೀವಿ. ಅದ್ರ ಜೊತೆ ಗ್ರಾಮರ್ ಮಾಡಾಕತ್ತೀವಿ ಕನ್ನಡ ಇಂಗ್ಲೀಷ ಜೊತೆಗೆ. ನೋಡ್ರಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಯಾರು ವಿಡಿಯೋನ ಹೊಸದಾಗಿ ನೋಡ್ತಿದ್ದೀರೋ ದಯವಿಟ್ಟು ನಮ್ಮ ಚಾನಲ್ಗೆ ಹೊಸದಾಗಿ ಭೇಟಿ ಕೊಟ್ಟಿದ್ದೀರೋ, ಎಷ್ಟೋ ಜನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರ್ತೀರ, ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ವಿಡಿಯೋಗೆ ಒಂದು ಲೈಕ್ ಮಾಡಿದ್ರೆ ನಮಗೂ ಸ್ಫೂರ್ತಿ ಆಗುತ್ತೆ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ವಿಡಿಯೋಗೊಂದು ಲೈಕ್ ಮಾಡಿರಿ, ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿರಿ ಅಂತ ಹೇಳ್ತಾ ಇಲ್ಲಿಗೆ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸಿಗುಣ್ರಿ ಮತ್ತು ಹೆಚ್ಚಿನ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಾಗ. ನಮಸ್ಕಾರ ರೀ, ನೋಡ್ತಾ ಇರ್ರಿ. Thank you so much ರೀ ಇಲ್ಲಿವರೆಗೂ ವಿಡಿಯೋನ ನೋಡಿದ್ದಕ್ಕೆ. ತಮ್ಮೆಲ್ಲರ ಅಂತರಾತ್ಮಕ್ಕೆ ಪ್ರಣಾಮಗಳು. Thank you so much ರೀ.